ಒಂದು ಘಟನೆ ಜೀವನದೊಳಗ ಒಬ್ಬ ಮುದುಕ ಅಳ್ಕೋತ ಕುಂತಿರ್ತಾನ. ತನ್ನ ಸ್ನೇಹಿತರೊಡನೆ ಶಿವಾಜಿ ಮಹಾರಾಜ ಸಣ್ಣವಿದ್ದಾಗ, ಬಾಲಕನಿದ್ದಾಗ ಮಹಾರಾಜ ಹೊರಗಡೆ ಆಟ ಆಡ್ಲಿಕ್ಕೆ ಹೋಗಿರ್ತಾನ ಸ್ನೇಹಿತರೊಡನೆ. ಹೋದಾಗ ಅಲ್ಲಿ ಒಬ್ಬ ಮುದುಕ ಅಳ್ಕೋತ ಕುಂತಿರ್ತಾನ. ಎದಕ್ ಅಳ್ಕೋತ ಕುಂತಿರ್ತಾನ ಅಂತ ಶಿವಾಜಿ ಮಹಾರಾಜ ನೋಡಿ ಎಲ್ಲ ಸ್ನೇಹಿತರು ನೋಡಿ ನೋಡದಂಗ ಹೋಗ್ತಾರ. ಆದ್ರ ಶಿವಾಜಿ ಮಹಾರಾಜ ನೋಡಿ ನೋಡ್ಲಾರಂಗ ಹೋಗಲ್ಲ, ಆ ಮುದುಕನ ಹತ್ರ ಹೋಗ್ತಾನ. ಹೋಗಿ ಕೇಳ್ತಾನ, ಅಜ್ಜ ತಾತ ನಿನಗೇನಾತು, ಯಾಕ್ ನೀ ಅಳಾಕತ್ತಿ ಅಂತ ತಿಳ್ಕೊಂಡು ಕೇಳಿದಾಗ ಆ ಮುದುಕ ಕೇಳ್ತಾನಂತ, ಏನು ಮಾಡೋದತ್ತಮ್ಮ, ನನ್ಗೆ ಯಾರು ಸಹಿತ ಇಲ್ಲ, ನನ್ನ ಮನಿ ಒಳಗ ಬಹಳ ಬಡತನ ಅದ, ತಿನ್ನಾಕ ಒಂದು ತುತ್ತ ಅನ್ನ ನನಗ ಗತಿ ಇಲ್ಲ, ನನ್ನ ಮಕ್ಕಳದಾರ, ಅವ್ರಿಗೆ ಮದ್ವಿ ಮಾಡ್ಬೇಕಂದ್ರ ನನ್ನ ಹತ್ರ ಒಂದು ಸ್ವಲ್ಪ ರೊಕ್ಕ ಇಲ್ಲ, ಏನೂ ಇಲ್ಲ, ಬಹಳ ಕಷ್ಟ ಬಂದು ಬಿಟ್ಟದ ನನಗ, ಅದಕ್ಕೆ ನನ್ನ ಕಣ್ಣಾಗ ನೀರು ಬರಾಕತ್ತಾವ ಅಂತ ತಿಳ್ಕೊಂಡು ಆ ಮುದುಕ ಮಹಾರಾಜರಿಗೆ ಹೇಳತ್ತಾನ. ಅವಾಗ ಶಿವಾಜಿ ಮಹಾರಾಜ ಏನ್ ಮಾಡ್ತಾನಂದ್ರ, ಸುಮ್ಮನೆ ಅವನ ಕಷ್ಟವನ್ನು ಕೇಳಿ ಮನೆಗೆ ಹೋಗ್ಲಿಲ್ಲ. ಅವ ಏನ್ ಮಾಡ್ತಾನಂತಂದ್ರ, ತನ್ನ ಕೈ ಒಳಗ ಹಾಕಿಕೊಂಡಿರ್ತಕ್ಕಂಥ ಬಂಗಾರದ ಖಡ್ಗಗಳೇನಿರ್ತಾವಲ್ಲ, ಒಂದು ಖಡ್ಗವನ್ನು ಬಿಚ್ಚಿ ಆ ಮುದುಕನಿಗೆ ದಾನ ಮಾಡ್ತಾನ. ಆ ಮುದುಕನಿಗೆ ದಾನ ಮಾಡಿ ಮುಂದೆ ಹೋಗ್ತಾನ ಮನೆಗೆ. ಮನೆಗೆ ಹೋದಾಗ ಅವರ ತಾಯಿ ಜೀಜಾಬಾಯಿ ಮಗ ಬರ್ತಾನಂತ ಕಾಯ್ಕೋತ ಕುಂತು ಚಂದ ಅಡಿಗೆ ಮಾಡಿ ಮಗ ಬಂದುಗಳನ್ನೇ ಕೈಕಾಲು ಮುಖ ತೊಳಿಸಿ ಮಗನಿಗೆ ಊಟ ಕೊಡ್ತಾಳ. ಕೊಟ್ಟಾಗ ಮಹಾರಾಜ ಊಟ ಮಾಡುವಾಗ ಅವನದೊಂದು ಪದ್ಧತಿ, ಹಿಂಗ ಕುಂದ್ರದು, ಹಿಂಗ ಕೈ ಮಾಡ್ಕೊಂಡು ಅವ ಊಟ ಮಾಡ್ತಿದ್ದ ಶಿವಾಜಿ. ಅವಾಗ ಹಿಂಗ ಕೈ ಹಿಡ್ಕೊಂಡು ಕುಂತಾಗ ತಾಯಿ ನೋಡ್ತಾಳಂತ ಊಟ ಮಾಡುವಾಗ, ಅಲ್ಲಪ್ಪ ನಿನ್ನ ಕೈ ಒಳಗ ಎರಡು ಖಡ್ಗಗಳ ಖಡ್ಗಗಳು ಇದ್ದು ಬಂಗಾರದ ಖಡ್ಗಗಳು, ಈಗ ಒಂದ ಉಳ್ದದ ಇನ್ನೊಂದೆಲ್ಲೈತೆ ಅಂತ ತಿಳ್ಕೊಂಡು ತಾಯಿ ಕೇಳಿದಾಗ ಅವಾಗ ಮಹಾರಾಜ ಶಿವಾಜಿ ಮಹಾರಾಜ ಹೇಳ್ತಾನಂತ, ಯವ್ವ ಒಂದು ಏನಾತಂದ್ರ ಅಲ್ಲಿ ಬರುವಾಗ ಒಬ್ಬ ಮುದುಕ ಬಹಳ ಕಷ್ಟದೊಳಗ ಅಳ್ಕೋತ ಕುಂತಿದ್ದ, ಒಂದು ಖಡ್ಗ ಏನ್ ಮಾಡಿದ್ನಿ ಅಂದ್ರ ಅವನಿಗೆ ದಾನ ಮಾಡಿ ಬಂದ ಅಂತ ಶಿವಾಜಿ ಮಹಾರಾಜ. ಅವಾಗ ತಾಯಿ ಏನ್ ಮಾಡ್ತಾಳಂದ್ರ ಮಗನಿಗೆ ಕಪಾಳ ಕೊಡಿತಾಳಂತ. ಜೀಜಾಬಾಯಿ ಶಿವಾಜಿ ಮಹಾರಾಜ್ಗ ಕಪಾಳ ಕೊಡಿತಾಳ. ಅವಾಗ ಮಗ ಕೇಳ್ತಾನ, ಯವ್ವ ನಾ ಮಾಡಿದ್ದೇನ್ರ ತಪ್ಪದನು, ಖಡ್ಗ ಕೊಟ್ಟಿದ್ದ ತಪ್ಪದನು ಅಂತೇಳು, ಒಳ್ಳೆ ಹೋಗಿ ಇಸ್ಕೊಂಡ್ ಬರ್ತೀನಿ, ನೀ ನನಗ್ ಯಾಕೆ ಕೊಡದಿ ಅಂತ ತಿಳ್ಕೊಂಡು ಮಗ ತಾಯಿಗೆ ಕೇಳಿದಾಗ ತಾಯಿ ಹೇಳತ್ತಾಳಂತ ಜೀಜಾಬಾಯಿ, ಮಗ ನೀ ಖಡ್ಗ ಕೊಟ್ಟಿದ್ದಕ್ಕೆ ನನಗ್ ಬೇಜಾರಿಲ್ಲ, ನಾ ನಿನಗೆ ಎದಕ್ ಕೊಡ್ತೀನಿ ಅಂತಂದ್ರ ಅವ ಕಷ್ಟದಾಗ ಅದಾನ ಅಂತಂದ್ರ ಬರೀ ಒಂದ ಖಡ್ಗ ಕೊಟ್ಟು ಬಂದಿಲ್ಲ, ಇನ್ನೊಂದು ಖಡ್ಗ ಕೊಟ್ಟು ಬರಲಿಲ್ಲ ಅಂತ ತಿಳ್ಕೊಂಡು ನಿನಗೆ ಕೊಡ್ತೀನಿ ಅಂತ ತಾಯಿ ಹೇಳಿದ್ಲು ಶಿವಾಜಿ ಮಹಾರಾಜ.